ಬನ್ನಿ ಅಧ್ಯಕ್ಷರು, ಮುಂದೆ ಬನ್ನಿ, ಚೂರು ಮುಂದೆ ಬನ್ನಿ, ಮುಂದೆ ಬನ್ನಿ ಅಣ್ಣ, ಮುಂದೆ ಬನ್ನಿ.
ಈ ಕಡೆ ನೋಡಿ.
ಸ್ವಲ್ಪ ಹಿಂದೆ ಹಿಂದೆ.
ನೋಡ್ರಿ, ಆ ಕಡೆ ಬನ್ನಿ. ಹಾಂ, ಕೊಡ್ತೀನಿ. ಅದೇ ಫೋಟೋದಲ್ಲ ಅಲ್ಲಿ.
ಹಾಗೆ ನಿಂತ್ಕೊಳ್ಳಿ ಅಲ್ಲಿ. ಹಾಗೆ ಇಲ್ಲಿ ನೋಡಿ ಇಲ್ಲಿ.
ಮೇಯರ್ ಸಾಹೇಬ್ರು ಜಾಗ ಕೊಡಪ್ಪ.
ಹಾ, ರೆಡಿ ಅಣ್ಣ, ರೆಡಿ. ಈ ಕಡೆ ನೋಡಿ ಅಣ್ಣ, ರೆಡಿ.
ನೀನಿದ್ರೆ ನಾನು ಇದ್ದಾಗ.
ಈ ಸರ್ತಿ ಮೇಯರ್ ಆಗಲಿ.
ಹ್ಮ್ ಖಂಡಿತ ಆಗ್ತಾರೆ.
ಆಯ್ತಣ್ಣ.
ಐದು ಭಾಗ ಐದು ಭಾಗ ಅಥವಾ
ಹ್ಮ್ ಆಗೋಗ್ಬಿಟ್ಟವ.
ಅದೇ ಐದು ಐದು ಮೇಯರ್.
ಆಗೋಗ್ಬಿಟ್ಟು.
ಅಣ್ಣ, ದೀಪ.
ಇರಿ ಇರಿ, ಒಂದ್ ಸೆಕೆಂಡ್ ಇರಿ. ನೀವು.
ಸ್ಥಾಪನೆಯಾಗಿ ಇಡೀ ನಮ್ಮ ಆ, ಏನು ತೊಗಟವೀರ ಕ್ಷತ್ರಿಯ ಸಮಾಜ ಹಾಗೂ ಇತರೆ ಸಮಾಜದವ್ರಿಗೂ ಸಹ ಈ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಹಾಯ ಮಾಡುತ್ತಾ, ಅವರ ಒಂದು ಕಷ್ಟಗಳನ್ನು ನಾವು ಪರಿಗಣಿಸಿ ನಾವು ಆ, ಬೆಂಗಳೂರು ನಗರದಲ್ಲಿ ಒಂದು ಹೆಡ್ ಆಫೀಸನ್ನು, ಏನು ಪ್ರಧಾನ ಶಾಖೆಯನ್ನು ಮಾಡ್ಕೊಂಡಿದ್ದೀವಿ. ತದನಂತರ ನಾವು ಆ, ದೊಮ್ಮಸಂದ್ರದಲ್ಲಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅಲ್ಲೊಂದು ಶಾಖೆಯನ್ನು ನಾವು ಮಾಡಿಕೊಂಡ್ವಿ. ನಂತರ ಈ ಭಾಗದ ದೊಡ್ಡಬಳ್ಳಾಪುರ ಆ ಭಾಗದಲ್ಲಿರುವಂಥ ನಮ್ಮ ಸದಸ್ಯರುಗಳು ನಮಗೆ ಬೆಂಗಳೂರಿಗೆ ಹೋಗಿ ಬರಲು ಸಾಧ್ಯವಿಲ್ಲ, ನೀವು ಇಲ್ಲಿ ಒಂದು ಶಾಖೆಯನ್ನು ನೀವು ಮಾಡಬೇಕು ಅಂತ ಹೇಳಿ ನಮಗೆ ನಮ್ಮ ಕಾರ್ಯಕಾರಿ ಸಮಿತಿಗೆ ಆ, ಶಿಫಾರಸು ಮಾಡಿದಾಗ ನಾವು ಕಾರ್ಯಕಾರಿ ಸಮಿತಿ ಎಲ್ಲ ತೀರ್ಮಾನ ತೆಗೆದುಕೊಂಡು ಇವತ್ತು ಈ ದೊಡ್ಡಬಳ್ಳಾಪುರ ಆ, ಈ ಸುತ್ತಪಕ್ಕ ಇರುವಂಥ ಎಲ್ಲ ನಮ್ಮ ಸದಸ್ಯರುಗಳಿಗೆ ಅನುಕೂಲ ಆಗಲಿ ಅಂತೇಳಿ ದೊಡ್ಡಬಳ್ಳಾಪುರ ಶಾಖೆಯನ್ನು ನಾವು ಈ ದಿನ ಪ್ರಾರಂಭ ಮಾಡಿದ್ದೇವೆ. ಈ ಸೊಸೈಟಿಯು ಗ್ರಾಮೀಣ ಭಾಗ, ಬೆಂಗಳೂರು ಆ, ಗ್ರಾಮೀಣ ಗ್ರಾಮೀಣ ಭಾಗ ಇದು. ಆ, ಆದ್ದರಿಂದ ಇಲ್ಲಿ ನಮಗೆ ಬೇಡಿಕೆ ಇರೋದರಿಂದ ನಾವು ಇಲ್ಲಿ ಒಂದು ಶಾಖೆಯನ್ನು ನಾವು ತೆರೆದಿದ್ದೇವೆ. ಇನ್ನು ಮುಂದೆ ಅನೇಕ ಶಾಖೆಗಳನ್ನು ನಾವು ಆ, ಮಾಡಲು ತೀರ್ಮಾನ ತೆಗೆದುಕೊಳ್ತಾ ಇದ್ದೀವಿ. ಅದು ಆ, ನಮ್ಮ ಕಾಮಾಕ್ಷಿಪಾಳ್ಯ ಇರ್ಬೋದು, ಆನೇಕಲ್ ಇರ್ಬೋದು, ಯಲಹಂಕ ಇರ್ಬೋದು, ಇನ್ನು ಅನೇಕ ಶಾಖೆಗಳನ್ನು ನಾವು ಮಾಡಬೇಕಂತೇಳಿ ಕ ನಮ್ಮ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಲು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದು ಮುಖ್ಯವಾಗಿ ನಾನು ನಮ್ಮ ಸದಸ್ಯರುಗಳಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನಂತಂದರೆ, ಈ ಸೊಸೈಟಿಯು ಇಲ್ಲಿ ಸಿಗುವಂಥ ಸವಲತ್ತುಗಳು ಬಹಳ ಸರಳ ರೀತಿಯಿಂದ ಸದಸ್ಯರಿಗೆ ಅನುಕೂಲ ಮಾಡಬೇಕಂತೇಳಿ ನಾವು ಮಾಡಿದ್ದೀವಿ. ಇದನ್ನು ಪ್ರತಿಯೊಬ್ಬ ಸದಸ್ಯರನ್ನು ಇದನ್ನು ಸದುಪಯೋಗ ಪಡಿಸಿಕೊಂಡು ಇಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು ಇಲ್ಲಿ ನಮ್ಮ ಸೊಸೈಟಿಗೆ ನೀವು ದಯವಿಟ್ಟು ಎಲ್ಲರೂ ಸದಸ್ಯರಾಗಿ ಇಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ನೀವು ಪಡ್ಕೊಳ್ಳಿ ಅಂತ ಹೇಳಿ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಸೊಸೈಟಿಯು ಈಗಾಗಲೇ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು ಜನ ನಾವು ಸದಸ್ಯರನ್ನು ಹೊಂದಿದ್ದೀವಿ ಆ ಸೊಸೈಟಿಯಲ್ಲಿ. ಇಲ್ಲಿ ಅನೇಕ ಜನ ಎಫ್ ಡಿಗಳಿಟ್ಟಿದ್ದೀವಿ. ಸುಮಾರು ಹತ್ತು ಲಕ್ಷ ಹನ್ನೊಂದು ಹತ್ತು ಕೋಟಿ ಹನ್ನೊಂದು ಕೋಟಿ ನಾವು ಎಫ್ ಡಿಗಳಿಟ್ಟಿರೋಂಥದ್ದು. ಸಾಲಗಳು ಇಲ್ಲಿ ಹೆಚ್ಚಾಗಿ ಹದಿನೈದು ಕೋಟಿವರೆಗೂ ನಾವು ಸಾಲ ಕೊಟ್ಟಿದ್ದೀವಿ. ನಮ್ಮಲ್ಲಿ ಶೇರ್ ಅಮೌಂಟ್ ಮೂರು ಕೋಟಿ ಇಪ್ಪತ್ತ್ ಮೂರು ಲಕ್ಷವರೆಗೂ ನಾವು ಶೇರ್ ಅಮೌಂಟನ್ನು ನಾವು ಹೊಂದಿದ್ದೀವಿ. ಇಲ್ಲಿ ನಮ್ಮದು ಒಂದು ವಾರ್ಷಿಕ ವಹಿವಾಟು ನಲವತ್ತ ಮೂರು ಕೋಟಿಗಳಷ್ಟು ನಾವು ವಾರ್ಷಿಕ ವಹಿವಾಟು ಮಾಡ್ತಾ ಇದ್ದೀವಿ. ಇದು ಬಹಳ ಅಭಿವೃದ್ಧಿಯಿಂದ ನಮ್ಮ ಈ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಭಿವೃದ್ಧಿ ಹೊಂದ್ತಾ ಇದೆ. ಅದೇ ರೀತಿ ನಮ್ಮ ಎಲ್ಲ ನಾವು ಅಭಿಯಾನಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಸದಸ್ಯರ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು ಅಂತಂತಂದರೆ ನಾವು ಚಿಕ್ಕಬಳ್ಳಾಪುರ ಇರ್ಬೋದು, ಬೆಂಗಳೂರು ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಗ್ರಾಮಾಂತರ ಗ್ರಾಮಾಂತರ ಇರ್ಬೋದು, ಎಲ್ಲ ಕಡೆ ನಾವು ಸದಸ್ಯ ಅಥವಾ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸದಸ್ಯರುಗಳಲ್ಲಿ ನಾವು ಮನವಿ ಮಾಡಿಕೊಳ್ಳುವುದೇನಂತಂದರೆ, ದಯವಿಟ್ಟು ನೀವು ಇಲ್ಲಿ ಬಂದು ಇಲ್ಲಿ ಸದಸ್ಯರಾಗಿ ನಿಮಗೆ ಸಿಗುವಂಥ ಸೌಲಭ್ಯಗಳನ್ನು ಇಲ್ಲಿ ಸೊಸೈಟಿಯೇ ಸೊಸೈಟಿ ನಿಮಗೆ ಮಾಡಿಕೊಡ್ತಾ ಇದೆ. ಅವರ ಒಂದು ಮಕ್ಕಳಿಗೋಸ್ಕರ ಇಲ್ಲಿ ಅನೇಕ ಸಾಲ ಸಾಲಗಳನ್ನು ನಾವು ಕೊಡ್ತಾ ಇದ್ದೀವಿ. ಆಸ್ತಿ ಆಧಾರಿತ ಸಾಲ, ವಸ್ತು ಆಧಾರಿತ ಸಾಲ, ಠೇವಣಿ ಆಧಾರಿತ ಸಾಲ, ಮತ್ತು ನಾವು ಚೌಡೇಶ್ವರಿ ವಿದ್ಯಾಲಕ್ಷ್ಮಿ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಐವತ್ತು ಲಕ್ಷವರೆಗೂ ಆಸ್ತಿ ಆಧಾರಿತ ಸಾಲವನ್ನು ನಾವು ಮಾಡ್ಕೊಂಡಿದ್ದೀವಿ. ಈಗ ಒಂದು ಕೋಟಿವರೆಗೂ ನಾವು ತಿದ್ದುಪಡಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಹಾಗೂ ಈಗ ನಾವು ಇದು ಪರ್ಚೇಸಿಂಗ್ ಲೋನನ್ನು ನಾವು ಮಾಡ್ಕೊಂಡಿದ್ದೀವಿ. ಈ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಇದು ಮೊಬೈಲ್ ಬ್ಯಾಂಕ್ ಆ್ಯಪನ್ನು ಕೂಡ ನಾವು ಅಳವಡಿಸ್ಕೊಂಡಿದ್ದೀವಿ ಈಗಾಗಲೇ. ಅದನ್ನು ನಮ್ಮ ಸದಸ್ಯರುಗಳಿಗೋಸ್ಕರ ನಾವು ಮಾಡ್ತಾ ಇರೋದು. ಇಲ್ಲಿ ಸಿಗುವಂಥ ಒಂದು ಎಫ್ ಡಿ ಠೇವಣಿಗೆ ನಮ್ಮ ಸೀನಿಯರ್ ಸಿಟಿಜನ್ಗೆ ಒಂದು ಪರ್ಸೆಂಟ್ ಜಾಸ್ತಿ ಕೊಡ್ತಾ ಇದ್ದೀವಿ ನಾವು. ಅದು ಡ್ಯೂರೇಷನ್ ಏನು ಅವಧಿಗಳ ಮೇಲೆ ಅದನ್ನು ಎಫ್ ಡಿ ಇಂಟ್ರೆಸ್ಟನ್ನು ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ.